ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸುಶಾಂತ್ ಸಂಸ್ಕೃತಿ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ 43. ಹಾಗಾದರೆ ನೀವು ಹೋಗಬೇಡಿ, ಅವನ ಕೈಯನ್ನು ಹಿಡಿದುಕೊಂಡಳು ಸಂಸ್ಕೃತಿ. ಪುಟ್ಟ ಮಕ್ಕಳಂಗೆ ಹಠ ಮಾಡಿದರೆ ಹೇಗೆ ಚಿನ್ನ? ಆಯಿತು, ಮೇಮ್ ಸಾಹೇಬ್ರು ಹೇಗೆ ಹೇಳ್ತೀರೋ ಹಾಗೆ ಆಗಲಿ, ಕೊನೆಗೂ ಒಪ್ಪಿಕೊಂಡ ಸುಶಾಂತ್. ನಿಮಗೆ ಮಕ್ಕಳು ಅಂದರೆ ತುಂಬ ಇಷ್ಟನಾ? ಎಸ್. ಎಸ್, ಅದು ಈ ಮಗು ಅಂದರೆ ತುಂಬ ಇಷ್ಟ ಎಂದು ಹೇಳುತ್ತಾ ಅವಳನ್ನು ಮೃದುವಾಗಿ ಅಪ್ಪಿಕೊಂಡ. ಹಿಂದಿನ ಸಂಚಿಕೆಯಿಂದ. ನನಗೆ ಈಗೇನೂ ಬೇಡ, ಸಮಯ ಬಂದಾಗ ಕೇಳ್ತೀನಿ, ಆಗ ಖಂಡಿತ ಇಲ್ಲ ಅಂತ ಹೇಳದೆ ಕೊಡಿಸಬೇಕು. ಆಯಿತು. ಅವಳೇನು ಕೇಳಿದರೂ ಅವನು ಕೊಡಲು ರೆಡಿಯಾಗಿದ್ದ. ಆದರೆ ಅವರ ಈ ಸಂತೋಷ ಹೆಚ್ಚು ದಿನ ಉಳಿಯಲಿಲ್ಲ. ಸಂಸ್ಕೃತಿಗೆ ತಾನು ಗರ್ಭಿಣಿ ಎಂದು ಹೇಳಲು ನಾಚಿಕೆಯಾಗುತ್ತಿತ್ತು. ಅವಳು ಯಾರ ಬಳಿಯೂ ಹೇಳಿಕೊಳ್ಳಲಿಲ್ಲ. ವೈದ್ಯರ ಬಳಿ ಹೋಗಿ ತಪಾಸಣೆ ಮಾಡಿಕೊಂಡು ಬಂದ ಬಳಿಕ ಅವರ ಸಂಶಯ ದೃಢಪಟ್ಟಿತ್ತು. ಮಾವಂಗೆ ಸುಹಾಸಿನಿ ಆಂಟಿಗೆ ಹೇಳಿದೀಯಾ? ವಿಚಾರಿಸಿಕೊಂಡ ಪತ್ನಿಯನ್ನು. ಇಲ್ಲ, ನನಗೆ ಹೇಳುವುದಕ್ಕಾಗುವುದಿಲ್ಲ, ನೀವೇ ಹೇಳಿ ಹೇಳಿದಳು ಸಂಸ್ಕೃತಿ. ಆಯಿತು, ಇವತ್ತು ಸಂಜೆ ಸ್ವೀಟ್ ತಗೊಂಡು ಹೋಗಿ ಹೇಳೋಣ. ನೀನು ಮದುವೆ ಆದಾಗಿಂದ ಒಂದಿನಾನೂ ಅಲ್ಲಿ ಹೋಗಿ ರಾತ್ರಿಗೆ ಉಳ್ಕೊಂಡಿಲ್ವಲ್ಲ, ಇವತ್ತು ಉಳ್ಕೊಳ್ಳೋ ಹಾಗಿದ್ರೆ ಉಳ್ಕೊ, ನಾಳೆ ಬೆಳಿಗ್ಗೆ ನಿನ್ನ ಕರ್ಕೊಂಡು ಬರ್ತೀನಿ. ಮದುವೆ ಆದಾಗಿನಿಂದ ಒಂದು ದಿನ ಕೂಡ ಅವರಿಬ್ಬರು ಒಬ್ಬರನ್ನೊಬ್ಬರು ಬಿಟ್ಟಿರಲಿಲ್ಲ. ಅವನಿಗೂ ಅವಳನ್ನು ಬಿಟ್ಟಿರಲು ಕಷ್ಟ, ಆದರೂ ಗರ್ಭಿಣಿಯಲ್ಲವೇ? ತಾಯಿಯ ಬಳಿ ಮುಕ್ತವಾಗಿ ಮಾತಾಡಬೇಕೆಂದಿದ್ದರೆ ಇಂತಹ ಸಂದರ್ಭದಲ್ಲಿ ತಾಯಿ ತುಂಬ ಮುಖ್ಯವಲ್ಲವೇ? ಆದ್ದರಿಂದ ಇಂದು ರಾತ್ರಿ ಅವಳು ಅಲ್ಲಿರಲಿ ಎಂಬುದು ಅವನ ಆಶಯವಾಗಿತ್ತು. ತಾನು ತಂದೆಯಾಗುತ್ತಿರುವ ಖುಷಿ ಸುಶಾಂತ್ನ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಸುಶಾಂತ್ ಮುಖದಲ್ಲಿದ್ದ ಹರ್ಷವನ್ನು ಕಂಡು ಸಂತೃಪ್ತಳಾಗಿದ್ದಳು ಸಂಸ್ಕೃತಿ. ನಿಮಗೆ ಮಕ್ಕಳು ಅಂದರೆ ತುಂಬ ಇಷ್ಟನಾ? ಕೇಳಿದಳು ಸಂಸ್ಕೃತಿ. ಎಸ್, ಅದು ಈ ಮಗು ಅಂದರೆ ತುಂಬ ಇಷ್ಟ ಎಂದು ಹೇಳುತ್ತಾ ಅವಳನ್ನು ಮೃದುವಾಗಿ ಅಪ್ಪಿಕೊಂಡು ಅವಳನ್ನು ಮುದ್ದಿಸಿದ. ಅಂದು ಸಂಜೆ ಒಂದು ಬಾಕ್ಸ್ ಸ್ವೀಟ್ನೊಂದಿಗೆ ಸುಶಾಂತ್ ಪತ್ನಿಯನ್ನು ಕರೆದುಕೊಂಡು ಅವಳ ತಾಯಿ ಮನೆಗೆ ಹೋಗಿದ್ದ. ಸಂಸ್ಕೃತಿ ತಾವು ಬರುವುದಾಗಿ ಕರೆ ಮಾಡಿ ತಿಳಿಸಿರಲಿಲ್ಲ. ಅವರಿಗೆ ತುಂಬ ಖುಷಿಯಾಗಿತ್ತು, ಆಶ್ಚರ್ಯವೂ ಆಗಿತ್ತು. ಅಪರೂಪಕ್ಕೆಂಬಂತೆ ಇಂದು ಅವಳ ತಂದೆ ಸುರೇಶ್ ಅವರು ಕೂಡ ಮನೆಯಲ್ಲಿಯೇ ಇದ್ದರು. ತಂದೆ ತಾಯಿಯನ್ನು ಕಾಣುತ್ತಲೇ ಅವಳ ಹೃದಯ ತುಂಬಿ ಬಂದಿತ್ತು. ಸುಶಾಂತ್ ತನ್ನ ಕೈಯಲ್ಲಿದ್ದ ಸ್ವೀಟನ್ನು ಅವಳ ಕೈಗಿತ್ತು ಹೇಳಿದ, ಸ್ವೀಟ್ ಯಾಕೆ ಅಂತ ನೀ ಹೇಳ್ತೀಯೋ ಅಲ್ಲ ನಾ ಹೇಳೋ? ಅವಳು ಉತ್ತರಿಸಲಿಲ್ಲ. ಲಜ್ಜೆಯಿಂದ ಆವೃತವಾದ ಕೆಂದಾವರೆಯಂತೆ ಅರಳಿದ ಮಗಳ ಮುಖವನ್ನು ನೋಡುತ್ತಲೇ ಸುಹಾಸಿನಿಯವರಿಗೆ ಸಂಶಯ ಬಂದಿತ್ತು. ಅವರಾಗಿಯೇ ಕೇಳಿದರು, ಏನಾದರೂ ವಿಶೇಷನಾ? ಅವಳು ಉತ್ತರಿಸಲಿಲ್ಲ. ಬದಲಾಗಿ ಸುಶಾಂತ್ ಹೇಳಿದ, ಹೌದು ಆಂಟಿ, ಗುಡ್ ನ್ಯೂಸ್. ಇವತ್ತು ಡಾಕ್ಟರ್ ಹತ್ರ ಹೋಗಿ ಕನ್ಫರ್ಮ್ ಮಾಡ್ಕೊಂಡು ಬಂದ್ವಿ. ಅವರ ಹರ್ಷಕ್ಕೆ ಎಣೆಯಿರಲಿಲ್ಲ.
ದಂಪತಿಗಳಿಬ್ಬರೂ ಅವರಿಗೆ ಶುಭಾಶಯವನ್ನು ಕೋರಿದರು. ಇವತ್ತಿಂದ ನಿಂಗೆ ಏನೇನು ಇಷ್ಟನೋ ಹೇಳು, ಮಾಡ್ಕೊಡ್ತೀನಿ. ನನ್ನ ಮೊಮ್ಮಗುವಿಗೆ ಯಾವುದೇ ಕೊರತೆನೂ ಆಗ್ಬಾರ್ದು. ನನ್ನತ್ರ ಹೇಳ್ಕೊಳ್ಳೋಕೆ ಯಾವ ಸಂಕೋಚನೂ ಬೇಡ ಎಂದು ಹೇಳುತ್ತಾ ಮಗಳನ್ನು ಪ್ರೀತಿಯಿಂದ ಅಪ್ಪಿ ಮುದ್ದಿಸಿದರು ಸುಹಾಸಿನಿ. ಇನ್ನು ಮುಂದೆ ನೀನು ಎರಡು ಜೀವ. ಭಾರ ಎತ್ತೋಕೆ ಹೋಗ್ಬೇಡ, ಜೋಪಾನವಾಗಿರ್ಬೇಕು ಪುಟ್ಟ. ನಂಗಿನ್ನೂ ನೀನು ಪುಟ್ಟ ಮಗು ಅನ್ಸುತ್ತೆ. ಆಗಲೇ ಒಂದು ಮಗುವಿನ ತಾಯಿ ಆಗ್ತಾ ಇದ್ದೀಯ. ತುಂಬ ಸಂತೋಷ ಕಂದ ಹೇಳಿದರು ತಂದೆ ಸುರೇಶ್. ನಿಮ್ಮ ಅತ್ತೆ ಮಾವಂಗೆ ವಿಷಯ ಗೊತ್ತಾ? ಸುಹಾಸಿನಿ ವಿಚಾರಿಸಿದರು ಮಗಳನ್ನ. ಇಲ್ಲ, ಅವರಿಗಿನ್ನೂ ಹೇಳಿಲ್ಲ ಹೇಳಿದಳು ಸಂಸ್ಕೃತಿ. ಇವತ್ತೇ ಕನ್ಫರ್ಮ್ ಆಗಿದ್ದು ಆಂಟಿ, ರಾತ್ರಿ ಮನೆಯಲ್ಲಿ ತಿಳಿಸ್ತೀನಿ ಸುಶಾಂತ್ ಉತ್ತರಿಸಿದ. ಆ ವಿಷಯ ನಾಳೆ ಹೇಳಿದ್ರೆ ಆಗಲ್ವಾ? ಇವತ್ತು ನೀವಿಬ್ರು ಇಲ್ಲೇ ಉಳ್ಕೊಳ್ಳಿ. ಮದುವೆ ಆದಾಗಿಂದ ಒಂದಿನಾನೂ ಇಲ್ಲಿ ರಾತ್ರಿ ಉಳ್ಕೊಂಡೇ ಇಲ್ಲ ಹೇಳಿದರು ಸುಹಾಸಿನಿ. ಸುಹಾಸಿನಿಯವರಿಗೆ ಆ ಬಗ್ಗೆ ಬೇಸರವಿತ್ತು. ಸ್ಯಾಮ್ ಇಲ್ಲೇ ಇರ್ತಾಳೆ ಆಂಟಿ, ನಾನು ಮನೆಗೆ ಹೋಗ್ತೀನಿ. ಸುರೇಶ್ ಅವರಿಗೆ ಆಶ್ಚರ್ಯವಾಗಿತ್ತು. ಅವರು ಆಶ್ಚರ್ಯದಿಂದ ಮಗಳತ್ತ ನೋಡಿದರು. ಈಗಲೂ ಸುಶಾಂತ್ಗೆ ಅಂಟಿಕೊಂಡೇ ಕುಳಿತಿದ್ದಳು ಸಂಸ್ಕೃತಿ. ಇವಳು ಸುಶಾಂತ್ನನ್ನು ಬಿಟ್ಟು ಈ ರಾತ್ರಿ ಇಲ್ಲಿ ಉಳಿದುಕೊಳ್ಳುತ್ತಾಳಾ? ನಂಬಿಕೆ ಬರಲಿಲ್ಲ ಅವರಿಗೆ. ಆದರೆ ಬಾಯಿ ಬಿಟ್ಟು ಹೇಳಲಿಲ್ಲ. ಸುಹಾಸಿನಿ ಅವರು ರಾತ್ರಿಯ ಅಡುಗೆಗೆ ತಯಾರಿ ನಡೆಸುತ್ತಿದ್ದರು. ನಿಂಗೆ ಏನು ಮಾಡಿಕೊಡ್ಲಿ ಕೇಳಿದರು ಮಗಳನ್ನ. ಉಪ್ಪಲ್ಲಿ ಹಾಕಿರೋ ಮಾವಿನಕಾಯಿ ಪಲ್ಯ ಎಂದು ಹೇಳಿದಳು ಸಂಸ್ಕೃತಿ. ಮತ್ತೆ ಇನ್ನೇನು ಬೇಡ್ವಾ? ಅಕ್ಕರೆಯಿಂದ ಮಗಳನ್ನು ವಿಚಾರಿಸಿಕೊಂಡರು. ಬೇಡಮ್ಮ, ನಂಗೂ ಒಂದು ಸ್ವಲ್ಪ ಉಪ್ಪಲ್ಲಿ ಹಾಕಿರೋ ಮಾವಿನಕಾಯಿ ಕೊಡ್ತೀಯಾ ನಮ್ಮ ಮನೆಗೆ ತಗೊಂಡು ಹೋಗೋಕೆ? ಎಷ್ಟು ಬೇಕಾದರೂ ತಗೊಂಡು ಹೋಗು, ನಾನು ಮಾಡೋದೇ ಕಡಿಮೆ. ನಿನಗೆ ಮೊದಲಿಂದಲೂ ತುಂಬ ಇಷ್ಟ ಅಲ್ವಾ? ಮಾಡಿದಾಗ ನಿನ್ನ ನೆನಪಾಗುತ್ತೆ. ತುತ್ತು ಗಂಟಲಿಂದ ಇಳಿಯೋಲ್ಲ ಕಂದ. ಅವರು ಹಿಂದಿನ ವರ್ಷ ಮಾವಿನಕಾಯಿ ಉಪ್ಪಲ್ಲಿ ಹಾಕಿ ಇಟ್ಟಿದ್ದರು. ಸುಮನಾ ಅವರಿಗೆ ಅದು ರೂಢಿ ಇರಲಿಲ್ಲ. ಅಂದು ರಾತ್ರಿ ಮಾತಾಡುತ್ತಾ ಊಟ ಮಾಡಿದರು. ಊಟವಾದ ಬಳಿಕ ಸುಶಾಂತ್ ತಮ್ಮ ಮನೆಗೆ ಹೊರಟ. ನಾನಿನ್ನು ಹೊರಡ್ತೀನಿ ಹೇಳಿದವನು ರೂಮಲ್ಲಿದ್ದ ಸಂಸ್ಕೃತಿಯನ್ನು ಅರಸುತ್ತಾ ಬಂದಿದ್ದ. ಅವಳು ತಮ್ಮ ರೂಮಿನಲ್ಲಿ ಮಲಗಲು ಅಣಿಯಾಗುತ್ತಿದ್ದಳು. ತಮ್ಮ ಮನೆಗೆ ಹೋಗುವ ಮೊದಲು ಅವಳನ್ನೊಮ್ಮೆ ಹಗ್ ಮಾಡಿ ಹೋಗಲೆಂದು ಬಂದಿದ್ದ ಸುಶಾಂತ್. ಅವಳನ್ನಪ್ಪಿದಾಗ ಅವನ ಎದೆಯೊಳಗೆ ಮುಖ ಹುದುಗಿಸಿಕೊಂಡಳು ಸಂಸ್ಕೃತಿ. ಅವನಿಗೆ ಎದೆ ಒದ್ದೆಯಾದ ಅನುಭವವಾಯಿತು. ಯಾಕಳ್ತಿದ್ದೀಯಾ? ಇಷ್ಟು ಹೊತ್ತು ಖುಷಿಯಾಗಿದ್ದಳು ಸಂಸ್ಕೃತಿ. ಆದರೆ ಈಗ ಅವಳ ಕಣ್ಣಲ್ಲಿ ನೀರಿತ್ತು. ನಾನು ಬರ್ತೀನಿ ನಿಮ್ಮ ಜೊತೆ ಹೇಳಿದಳು. ಆಂಟಿ ಹತ್ರ ಇವತ್ತು ರಾತ್ರಿ ನೀನು ಇಲ್ಲೇ ಇರ್ತೀಯ ಅಂತ ನಾನಾಗಲೇ ಹೇಳಿ ಆಯ್ತಲ್ಲ. ಈಗ ನೀನು ಹೊರಟ್ರೆ ಏನು ಚೆನ್ನಾಗಿರುತ್ತೆ ಹೇಳು? ಇವತ್ತು ಒಂದೇ ದಿನ, ನಾಳೆ ಬೆಳಿಗ್ಗೆನೇ ಬರ್ತೀನಿ. ಅವಳ ಕೆನ್ನೆ ತಟ್ಟಿ ಸಮಾಧಾನಿಸಲು ನೋಡಿದ. ಆದರೆ ಅವಳ ಅಳು ಮತ್ತೂ ಜಾಸ್ತಿಯಾಗಿತ್ತು.
ಹಾಗಾದ್ರೆ ನೀವು ಹೋಗ್ಬೇಡಿ ಅವನ ಕೈಯನ್ನು ಬಲವಾಗಿ ಹಿಡಿದುಕೊಂಡಳು ಸಂಸ್ಕೃತಿ. ಪುಟ್ಟ ಮಕ್ಕಳಂಗೆ ಹಠ ಮಾಡಿದ್ರೆ ಹೇಗೆ ಚಿನ್ನ? ನೀನು ಮಲ್ಕೋ, ನಾನು ನಿನ್ನ ಹತ್ರನೇ ಕೂತಿರ್ತೀನಿ. ನೀನು ನಿದ್ದೆ ಮಾಡಿದ್ಮೇಲೆ ನಾನು ಹೋಗ್ತೀನಿ. ಆಗ ನಿನಗೆ ಗೊತ್ತೇ ಆಗಲ್ಲ. ಮಗಳಿಗೆ ಕುಡಿಯಲು ಹಾಲು ಕೊಡಲೆಂದು ಬಂದ ಸುಹಾಸಿನಿಯವರು ಹೇಳಿದರು. ನೀನಿವತ್ತು ಎಲ್ಲೂ ಹೋಗ್ಬೇಡ, ಇಲ್ಲೇ ಮಲಕ್ಕೋ. ನಿನ್ನ ಬಿಟ್ಟಿರೋ ಅಷ್ಟು ದೊಡ್ಡ ಪನಿಷ್ಮೆಂಟ್ ಅವಳಿಗೆ ಬೇರೊಂದಿಲ್ಲ. ನೀನಾಗ ಹೇಳುವಾಗ್ಲೇ ಅವಳ ಮುಖ ಸಪ್ಪೆಯಾಗಿದ್ದು ನನ್ನ ಗಮನಕ್ಕೆ ಬಂದಿತ್ತು. ನಂಗೆ ಇಲ್ಲಿರಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ ಆಂಟಿ, ಆದರೆ ನಾನು ಬಟ್ಟೆ ತಗೊಂಡು ಬಂದಿಲ್ಲ. ತನ್ನ ಸಮಸ್ಯೆಯನ್ನು ಅವರ ಬಳಿ ಹೇಳಿಕೊಂಡ ಸುಶಾಂತ್. ಆಗ ಸಂಸ್ಕೃತಿ ಉತ್ತರಿಸಿದಳು. ನಾನು ತಂದಿದ್ದೀನಿ. ಹೇಳಿದರೆ ಬೇಡ ಅಂತ ಹೇಳ್ತೀರಿ ಅಂತ ಆಗ ಹೇಳಿಲ್ಲ. ಆಯ್ತು, ಮೇಮ್ ಸಾಹೇಬ್ರು ಹೇಗೆ ಹೇಳ್ತೀರೋ ಹಾಗೆ ಆಗಲಿ. ಅವಳ ಆಸೆಗಳನ್ನು ಎಂದೂ ತಿರಸ್ಕರಿಸುವ ಮನುಷ್ಯನೇ ಅಲ್ಲ ಅವನು. ನನ್ನ ಜೀವದ ಕೊನೆ ಉಸಿರಿರುವವರೆಗೂ ನಾನು ನಿಮ್ಮ ಜೊತೆನೇ ಇರೋದು. ದಯವಿಟ್ಟು ನನ್ನ ದೂರ ಇರು ಅಂತ ಹೇಳಬೇಡಿ ಅವನಲ್ಲಿ ಬಿನ್ನವಿಸಿಕೊಂಡಳು ಸಂಸ್ಕೃತಿ. ಸಾರಿ ಚಿನ್ನ, ನೀನು ಒಂದಿನ ಆರಾಮಾಗಿರು ಅಂತ ಹೇಳಿದ್ದಷ್ಟೇ. ಇದೇ ಕೊನೆ, ಇನ್ಮುಂದೆ ಹೇಳಲ್ಲ. ಹೂವಿನ ಮೂಟೆಯನ್ನು ಅಪ್ಪುವಂತೆ ಅವಳನ್ನು ಅಪ್ಪಿಕೊಂಡು ಅವಳ ನೆತ್ತಿಗೆ ತುಟಿ ಊರಿದ. ಮಗು ತಾಯಿಯನ್ನು ಅಪ್ಪಿ ಮಲಗುವಂತೆ ಅವನನ್ನು ಅಪ್ಪಿಕೊಂಡು ಮಲಗಿದ್ದಳು ಸಂಸ್ಕೃತಿ. ಅವನು ತನ್ನನ್ನು ಬಿಟ್ಟು ಹೋಗಬಾರದೆಂದು ತನ್ನ ಕಾಲಿನಿಂದ ಅವನನ್ನು ಬಂಧಿಸಿಕೊಂಡಳು. ಅವನು ಪ್ರೀತಿಯಿಂದ ಅವಳ ಮುಂಗುರುಳು ನೇವರಿಸಿ ಹಣೆಗೆ ಹೂಮುತ್ತನ್ನಿತ್ತ. ಅವಳು ತನ್ನಲ್ಲಿಟ್ಟಿದ್ದ ಪ್ರೀತಿಗೆ ಮೂಕನಾಗಿ ಬಿಟ್ಟಿದ್ದ ಸುಶಾಂತ್. ಅಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೆ ಏಳುವಾಗಲೇ ಸಂಸ್ಕೃತಿಗೆ ಏನೋ ಆಲಸ್ಯ, ಏಳುವ ಮನಸ್ಸೇ ಇರಲಿಲ್ಲ. ಸುಶಾಂತ್, ನಂಗ್ಯಾಕೋ ಇವತ್ತು ಏಳೋಕೆ ಮನಸ್ಸಿಲ್ಲ, ನಿದ್ದೆ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಮಲಕ್ಕೊಳ್ಳಾ? ಅವನನ್ನು ಕೇಳಿದಳು. ಧಾರಾಳವಾಗಿ ಮಲ್ಕೋ, ಇವತ್ತು ನೀನು ಆಫೀಸಿಗೆ ಹೋಗಬೇಡ, ರಜಾ ಹಾಕು. ಅವನಂದು ಆಫೀಸಿಗೆ ಹೊರಡುವಾಗ ಕೂಡ ಮಲಗಿದ್ದಳು ಸಂಸ್ಕೃತಿ. ನನ್ನ ಪಾಪು ಹತ್ತಿರ ಮಾತಾಡಬೇಕು ನಾನು ಎನ್ನುತ್ತಾ ಅವಳ ಹಾಲ್ಬಿಳುಪು ಮೈಬಣ್ಣದ ಹೊಟ್ಟೆಗೆ ಹೂಮುತ್ತನ್ನಿತ್ತು ಹೇಳಿದ್ದ. ಬಾಯ್ ಕಂದ, ಸಂಜೆ ಬೇಗ ಬರ್ತೀನಿ. ಬಳಿಕ ಸಂಸ್ಕೃತಿಯ ಎರಡು ಕೆನ್ನೆಗೂ ಮುತ್ತಿಟ್ಟು ಬರ್ಲಾ ಡಾರ್ಲಿಂಗ್ ಎಂದು ಹೇಳಿ ಹೊರಟಿದ್ದ. ಸುಶಾಂತ್ ಹೋದ ಎಷ್ಟೋ ಹೊತ್ತಿನ ಬಳಿಕ ಸಂಸ್ಕೃತಿ ಎದ್ದು ಬಂದಿದ್ದಳು. ಸುಮನಾ ಅವರು, ಇವತ್ತು ಹಬ್ಬ ಅಲ್ವಾ, ಸಾರಿ ಉಟ್ಕೊಂಡು ಬಾ, ಅಕ್ಕಪಕ್ಕದ ಮನೆಯವರಿಗೆಲ್ಲ ಕುಂಕುಮಕ್ಕೆ ಕರೆದಿದ್ದೇನೆ. ಪೂಜೆ ಮಾಡೋದಿದೆ, ಇಷ್ಟು ಲೇಟಾಗಿ ಎದ್ದು ಬಂದರೆ ಹೇಗೆ? ಕೆಲಸ ಎಲ್ಲ ಯಾರು ಮಾಡ್ತಾರೆ? ಈಗೀಗ ತುಂಬ ಮೈಗಳ್ಳತನ ಶುರುವಾಗಿದೆ ನಿಂಗೆ ಎಂದು ರೇಗಿಕೊಂಡಿದ್ದರು. ಸ್ವಲ್ಪ ಕೆಲಸ ಮಾಡುತ್ತಲೇ ಅವಳಿಗೆ ವಾಂತಿಯಾಗಿ ಮತ್ತೆ ಸುಸ್ತು ಸಂಕಟ ಜಾಸ್ತಿಯಾಗಿತ್ತು. ಮತ್ತೆ ತಮ್ಮ ರೂಮಲ್ಲಿ ಹೋಗಿ ಮಲಗಿಕೊಂಡಿದ್ದಳು ಸಂಸ್ಕೃತಿ. ಆದರೆ ಸುಮನಾ ಅವರು ಬಿಡಬೇಕಲ್ಲ, ಅವಳ ಸೆಲ್ ಫೋನ್ಗೆ ಕರೆ ಮಾಡಿ ಕೆಳಗೆ ಬರುವಂತೆ ಹೇಳಿದ್ದರು. ಅವಳಿಗೆ ಬರಲಾಗಿರಲಿಲ್ಲ. ಮತ್ತೆ ಕರೆ ಮಾಡಿ ಗದರಿದರು. ನಿನ್ನತ್ರ ಅಲ್ವಾ ಬಾ ಅಂತ ಹೇಳಿದ್ದು, ಮತ್ತೆ ಅಲ್ಲಿ ಏನ್ಮಾಡ್ತಾ ಇದ್ದೀಯಾ? ಅವರು ಅವಸರಿಸಿದಾಗ ಸೀರೆ ಸಾರಿ ಉಟ್ಟು ಮೆಟ್ಟಲಿಳಿಯಲು ಹೋದ ಸಂಸ್ಕೃತಿಗೆ ಕಣ್ಣುಕತ್ತಲೆ ಬಂತೇನೋ ಬಿದ್ದು ಬಿಟ್ಟಿದ್ದಳು. ಮೇಲಿನಿಂದ ಉರುಳಿ ಕೆಳಗಿನ ಮೆಟ್ಟಿಲಿಗೆ ಬಂದು ಬಿಟ್ಟಿದ್ದಳು.
ಬಿದ್ದ ಶಬ್ದಕ್ಕೆ ಅಡಿಗೆಯಾಕೆ ಬಂದು ನೋಡಿದರು. ಸುಮನಾ ಅವರು ಅವಳನ್ನು ಗದರಿ ಪಕ್ಕದ ಮನೆಗೆ ಕುಂಕುಮಕ್ಕೆಂದು ಹೋಗಿದ್ದರು. ಮನೆಯಲ್ಲಿ ಸವಿತಾ ಅವರನ್ನು ಬಿಟ್ಟು ಬೇರೆ ಯಾರೂ ಇರಲಿಲ್ಲ. ಸಂಸ್ಕೃತಿಗೆ ಪ್ರಜ್ಞೆ ಇರಲಿಲ್ಲ. ರಕ್ತಸ್ರಾವವಾಗುತ್ತಿತ್ತು. ಸುಮಾರು 11:30 ಗಂಟೆ ಹೊತ್ತಿಗೆ ಅವರ ಮನೆಯ ಅಡುಗೆಯ ಸವಿತಾ ಆಂಟಿ ಸುಶಾಂತ್ಗೆ ಕರೆ ಮಾಡಿದ್ದರು. ಚಿಕ್ಕಮ್ಮ ಅವರು ಬಿದ್ದುಬಿಟ್ಟಿದ್ದಾರೆ. ತೀವ್ರ ರಕ್ತಸ್ರಾವ ಆಗ್ತಾ ಇದೆ. ತಕ್ಷಣ ಬನ್ನಿ. ಗಾಬರಿಗೊಂಡ ಸವಿತಾ ಅವರು ಸುಶಾಂತ್ಗೆ ಕರೆ ಮಾಡಿದ್ದರು. ಸುಶಾಂತ್ ತುಂಬಾ ಗಾಬರಿಗೊಂಡಿದ್ದ. ತಾನು ಮಾಡುತ್ತಿದ್ದ ಕೆಲಸಗಳನ್ನೆಲ್ಲ ಅರ್ಧಕ್ಕೆ ಬಿಟ್ಟು ಮನೆಗೆ ಓಡಿ ಬಂದಿದ್ದ. ಭಯ ಆತಂಕದಿಂದಾಗಿ ಅವನ ಮೈ ಬೆವರುತ್ತಿತ್ತು. ರಕ್ತದ ಮಡುವಿನಲ್ಲಿದ್ದ ಪತ್ನಿಯನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು, ಆಂಟಿ, ಕಾರ್ ಡೋರ್ ಓಪನ್ ಮಾಡಿ ಪ್ಲೀಸ್. ಅವಳನ್ನು ಕಾರಿನ ಹಿಂದಿನ ಸೀಟಿನಲ್ಲಿ ಮಲಗಿಸಿ ಆಸ್ಪತ್ರೆಗೆ ಹೊರಟ. ಅವಳನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ ಬಳಿಕ ಸವಿತಾ ಆಂಟಿಯಲ್ಲಿ ವಿಚಾರಿಸಿಕೊಂಡ. ಏನಾಯಿತು ಆಂಟಿ? ಅಮ್ಮ ಎಲ್ಲಿ ಹೋಗಿದ್ದಾರೆ? ಅವನ ಎದೆ ಬಡಿತ ಅವನಿಗೇ ಕೇಳಿಸುತ್ತಿತ್ತು. ಸವಿತಾ ಅವರು ನಡೆದ ವಿಷಯವನ್ನು ತಿಳಿಸಿದರು. ದೊಡ್ಡಮ್ಮ ಅವರು ಕುಂಕುಮಕ್ಕೆ ಅಂತ ಹೋದವರಿಗೆ ನಾನು ತಿಳಿಸಿದ್ದೆ. ಅದಕ್ಕೆ ಹೇಳಲೋ ಬೇಡವೋ ಎಂದುಕೊಂಡು ಮತ್ತೆ ಹೇಳಿದರು. ಅವಳಿಗೆ ಕೆಲಸ ಮಾಡೋದಕ್ಕೆ ಹೇಳಿದ್ದಕ್ಕೆ ಸುಮ್ಮನೆ ನಾಟಕ ಆಡ್ತಿದ್ದಾಳೆ ಎಂದು ಹೇಳಿದರೇ ಹೊರತು ಸೊಸೆಯನ್ನು ನೋಡಲು ಬಂದಿರಲಿಲ್ಲ. ಸಂಸ್ಕೃತಿಯ ತಲೆಗೆ ಏಟಾಗಿತ್ತು. ರಕ್ತ ಸೋರುತ್ತಿತ್ತು. ಇನ್ನೇನಾಗಿದೆ? ವೈದ್ಯರೇ ತಿಳಿಸಬೇಕಷ್ಟೆ. ಐಸಿಯುನಲ್ಲಿ ಹಾಕಿದ್ದರು. ಅವಳನ್ನು ಎತ್ತಿಕೊಂಡಿದ್ದನಲ್ಲ, ಅವನ ಮೈಪೂರ್ತಿ ರಕ್ತಸಿಕ್ತವಾಗಿ ಹೋಗಿತ್ತು. ಅವಳಿಗಿನ್ನೂ ಪ್ರಜ್ಞೆ ಬಂದಿರಲಿಲ್ಲ. ಮುಂದಿನ ಸಂಚಿಕೆಯಲ್ಲಿ. ಪೇಷಂಟ್ಗೆ ಪ್ರಜ್ಞೆ ಬಂದಿದೆ. She is out of danger. Sorry, ಮಗುನ ಉಳಿಸ್ಕೊಳ್ಳೋಕೆ ಆಗಲಿಲ್ಲ. ಸುಶಾಂತ್ ಯಾರು? ಪೇಷಂಟ್ ನಿಮ್ಮನ್ನ ಕರೀತಾ ಇದ್ದಾರೆ ಹೇಳಿದರು ನರ್ಸ್. ಸುಶಾಂತ್, ನಮ್ಮ ಪಾಪುಗೆ ಏನೂ ಆಗಿಲ್ಲ ಅಲ್ವಾ? ಒಂದ್ಸರ್ತಿ ಹೇಳಿ ಇಲ್ಲ ಅಂತ. ನೀವು ಯಾವತ್ತೂ ನನಗೆ ಸುಳ್ಳು ಹೇಳಲ್ಲ. ಅವಳು ಮೊದಲು ಕೇಳಿದ ಪ್ರಶ್ನೆಯೇ ಅದು. ಮೊದಲ ಬಾರಿಗೆ ಪತ್ನಿಯ ಪ್ರಶ್ನೆಗೆ ಉತ್ತರಿಸಲಾಗುತ್ತಿಲ್ಲ ಸುಶಾಂತ್ಗೆ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you for watching.